ಹರಿ ಓಂ ಶ್ರೀ ಕೃಷ್ಣಾಯ ನಮಃ. ಭಾದ್ರಪದ ಮಾಸವು ಸಂತಸದಿಂದ ಸಂಭ್ರಮಿಸುವ ವ್ರತಗಳ ಮಾಸ. ಈ ಮಾಸವನ್ನು ಶ್ರೀಮದ್ ಭಾಗವತ ಮಾಸವೆಂದೂ ಸಹ ಕರೆಯುತ್ತಾರೆ. ನಾವು ಈ ಮಾಸದಲ್ಲಿ ಮಾಡುವ ಭಾಗವತದ ಪಾರಾಯಣವು ಬಹಳ ಪುಣ್ಯಪ್ರದ. ನಾವು ಇಡೀ ಭಾಗವತವನ್ನು ಓದಲು ಸಾಧ್ಯವಾಗದಿದ್ದಲ್ಲಿ ಏಕಶ್ಲೋಕಿ ಭಾಗವತದ ಶ್ರವಣ ಅಥವಾ ಪಠಣ ಮಾಡಬಹುದು. ನಿಮಗೆಲ್ಲರಿಗಾಗಿ ಈಗ ಏಕಶ್ಲೋಕಿ ಭಾಗವತದ ಒಂದು ಶ್ಲೋಕ. ಅದೌ ದೇವಕೀ ಗರ್ಭಜನನಂ ಗೋಪೀಗೃಹೇ ವರ್ಧನಂ ಮಾಯಾಪೂತನ ಜೀವಿತಾಪಹರಣಂ ಗೋವರ್ಧನೋದ್ಧಾರಣಂ ಕಂಸಚ್ಛೇದನ ಕೌರವಾದಿಹನನಂ ಕುಂತೀ ಸುತಾಪಾಲನಂ ಏತದ್ಭಾಗವತಂ ಪುರಾಣಕಥಿತಂ ಶ್ರೀಕೃಷ್ಣಲೀಲಾಮೃತಂ ಶ್ರೀಕೃಷ್ಣಲೀಲಾಮೃತಂ ಶ್ರೀಕೃಷ್ಣ ಲೀಲಾಮೃತಂ.